ಅದು ಎಷ್ಟ್ ತಡ ಮಾಡ್ತಿ, ಲಘು ಬುತ್ತಿ ಕಟ್ಕೊಡು. ಇಲ್ಲೇ ಟೈಮ್ ಭಾಳ ಆಗೈತಿ.
ನೀನು ಲಗುಟ್ ಮದ್ವೆರಾಗ ಆಕ್ಯಾರ ಎಷ್ಟ್ ಕೆಲ್ಸ ಮಾಡ್ಬೇಕು?
ನಿನಗ್ ಬಂದ್ ಹೇಳಿದ್ಲೇನ ನಮ್ಮ ಮನೆ ಕೆಲಸ ಭಾಳ ಆಗತೈತಂತೆ? ನಿಮ್ಮ ಮನಿ ಕೆಲಸ ನೀ ನೋಡ್ಕೊ, ನಮ್ಮ ಮನಿದ್ ಯಾಕ?
ಅಕ್ಕಿದ್ ಮದ್ವೆ ಆತಂದ್ರ ನಿಂದು ಮದ್ವೆ ಆಕತಿ, ಅದಕ್ ಹೇಳುದ.
ನನಗಿಲ್ಲಾರ ವಿಚಾರ ನಿನಗ್ಯಾಕ?
ನಿನಗಂತ್ರು ವಿಚಾರ ಇಲ್ಲ, ನಾನಾರ ವಿಚಾರ ಮಾಡ್ಬೇಕಲ್ಲ.
ಏನದ ಅಂತ ವಿಚಾರ?
ನಾ ನಿನ್ ಪ್ರೀತಿ ಮಾಡತ್ತೇನು, ನಾ ನಿನ್ ಮದ್ವಿ ಆಗ್ಬೇಕಂತ ಅನ್ಕೊಂಡೇನು, ಇಷ್ಟೆಲ್ಲಾ ಆಸೆ ಅದಾವ್ ನಂಗ್. ಮತ್ ಎಲ್ವಾದ ನಿಮ್ಮನ್ನ?
ಹಿಂಗ್ ವಟ ವಟ ಅಂತಂದ್ರ ಯಾರ್ ನಿಂದಿರ್ತಾರು? ನಿನ್ ಮಾತ್ ಕೇಳಿ ಕೇಳಿ ನಮ್ಮನ್ನ ಹೊಲಕ್ ಹೋದ.
ಒಟ್ಟ ನಿಮ್ಮ ಅಣ್ಣ ನನ್ ಮಾತೇ ಕೇಳವಲ್, ನೀಯರ ಒಂದ್ ಸ್ವಲ್ಪ ಹೇಳ ಅವಂಗ.
ನಮ್ಮನ್ ಮದ್ವಿ ಆಗ್ತಾನಂತಂದ್ರುನು ನಾ ಮಾಡಿಸ್ಕೊಡಂಗಿಲ್ಲ.
ನೀನು ನಿಮ್ಮ ಅಣ್ಣನ್ಕಿಂತ ಕೆಟ್ಟದಿಲ್ಲ.
ಹಾ, ನಿನ್ ಕಡೆ ಆದ್ರ ಒಳ್ಳೆಯವರು, ನಮ್ಮ ಅಣ್ಣನ್ ಕಡೆ ಆದ್ರ ಕೆಟ್ಟವ್ರೇನ?
ಲೇ, ನಾ ನಿಮ್ಮ ಅಣ್ಣನ್ ಪ್ರೀತಿ ಮಾಡತ್ತೇನ್, ಮದ್ವಿ ಆಗ್ಬೇಕಂತ ಅನ್ಕೊಂಡೇನ್ಲೇ.
ನೀ ಅನ್ಕೊಂಡಿ, ನಮ್ಮ ಅಣ್ಣ ಅನ್ಕೋಬೇಕಲ್ಲ.
ನಿಮ್ಮ ಅಣ್ಣನೂ ಅನ್ಕೋತಾನ, ಆದ್ರ ನೀ ಹೆಲ್ಪ್ ಮಾಡ್ಬೇಕ್.
ಸರಿವಾ, ನೀ ಹೇಳಿ ಕೇಳ್ಕೊತ ಕುಂಡಾಕ ನಮ್ಮ ಅಣ್ಣ ಬುತ್ತಿ ಒಯ್ಬೇಕು.
ನಿಮ್ಮ ಅಣ್ಣಗ್ ಹೊಲಕ್ ಬುತ್ತಿ ಹೋಯ್ತ, ನೀ ಹೊಲಕ್ ಹೋಗ್ತಪ್ಪ, ಇಲ್ಲ ನಾನ ಹೊಲಕ್ ಹೋಗ್ತೇನೆ.
ಅಣ್ಣ ಮನ್ಯಾಗಂತೂ ಊಟ ಮಾಡ್ಲಿಲ್ಲ, ಇಲ್ಲಾದ್ರೂ ಊಟ ಮಾಡ್ಬಾ.
ಊಟ ಮಾಡ್ತೀನಿ. ಆಕಿ ಬಾಯ್ ಬಡಿಕ್ ಹೋದ್ಲ?
ಅಕ್ಕಿ ಎಲ್ಲಿ ಹೋಗ್ತಾಳು? ನಾನ ಹೊಲಕ್ ಹೋಗ್ತಾನ ಅಂತೇಳಿ ಬಂದೆನ್.
ಮತ್ತೇನ್ ರಾಗ ಆಡಾಕತ್ತಿದ್ಲ?
ಏನೋ ನಿನ್ ಮದ್ವಿ ಆಗ್ತಾಳಂತಪ್ಪ.
ಚಲೋ ಅಲ್ಲ, ಹೆಂಗ್ವಾ ಮದ್ವೆ ಆಗ್ಬಿಡ್ಲ್ಯಾ?
ಹಾ, ಈಗ ಸುಮ್ ತನ್ಗದಿ ಇರು, ಅಕ್ಕಿನ್ ಕಟ್ಕೊಂಡ್ ಎಲ್ಲಿ ಗೋಳಾಡವ?
ಆಕಿ ಹೇಳಿ ಹೇಳಿ ಸಾಕಾಗ್ಯದವ. ಒಟ್ಟಾಕಿ ನಾನು ಜೀವ ತಿನ್ನೋದ ಬಿಡುದಿಲ್ಲ. ಎಲ್ರ ಹೊಲಕ್ಕೆ ಹೋಗಾಗ ಹಾದ್ಯಾಗ ಗೀದ್ಯಾಗ ಮನಿ ತೆಗ್ ಬಂದು ಕೆಟ್ಟ ಜೀವ ತಿಂತಾಳ.
ಆಕಿಗ ಸಲ್ಗಿ ಕೊಟ್ಟಿ, ಆಕಿ ಅಷ್ಟ್ ಮಾತಾಡ್ತಾಳ. ಬಾ, ಊಟ ಮಾಡಕ್ಕೆ ಕೈ ತೊಳ್ಕೊ.
ಆ ತಡಿವ, ದನಗಳಿಗೆ ನೀರ್ ಕುಡಿಸಿ ಮೇವ್ ಹಾಕ್ತೀನಿ, ಕೈ ತಕೊಂಡ್ ಊಟ ಮಾಡ್ತೀನಿ ನೀರು. ನಿಂದು ಊಟ?
ಅಲ್ಲೆಲ್ಲಿ ಊಟ, ನಿನಗ್ ಬುತ್ತಿ ಕೊಟ್ ಮನಿಗ್ ಹೋಗಿ ಮಾಡ್ತಾನ.
ಮತ್ತ್ಯಾಕ್ ಮನಿ ಹೋಗಿ ಮಾಡ್ತೀವ? ಬುತ್ತಿ ತಂದಿಲ್ಲ, ಇಲ್ಲೇ ಉಣುಂ ಬಾಲ.
ಯಪ್ಪ, ಆಕಿ ಕಿರಿಕಿರಿ ಸಂಬಂಧ ನಿನಗಟ್ಟ ಬುತ್ತಿ ಕಟ್ಕೊಂಡ್ ಬಂದನ್. ನೀ ಊಟ ಮಾಡ, ನಾ ಮನಿಗ್ ಹೋಗಿ ಮಾಡ್ತಾನ.
ಆಯ್ತಳ, ಹಂಗೆ ಮಾಡಕತ್ತ. ತಾ ಬುತ್ತಿ, ಸಾವಕಾಶ ಮನಿ ಹೋಗು, ಮನಿ ಹೋಗಿ ಊಟ ಮಾಡ್ಬತ್ ನೀ.
ಬುತ್ತಿ ಏನ್ ಕಟ್ಯಾಳ ನಿಮ್ ತಂಗಿ?
ಅಲ್ಲ, ಇಲ್ಯಾಕ್ ಬಂದೆ? ನಮ್ ತಂಗಿ ಏನ್ರ ಕಟ್ಟಳಕ ಇಲ್ಯಾಕ್ ಬಂದಿನ?
ನಂಗೂ ನಿನ್ ಜೋಡಿ ಊಟ ಮಾಡ್ಬೇಕಂತ ಆಸೆ ಐತ್ಯ.
ಬರೇ ಮಂದಿ ಮನೆಯಿಂದ ಅಷ್ಟ ಊಟ ಮಾಡ, ನಿಮ್ ಮನೆಯಿಂದ ಏನೂ ತರಬೇಡ. ಮೊದ್ಲ ನನಗೆ ಅಷ್ಟ ಬುತ್ತಿ ಕಟ್ಟಳಕಿ.
ಇದ್ದಷ್ಟ್ರಾಗ ಹಂಚ್ಕೊಂಡ್ ತಿನ್ಬೇಕಪ್ಪ, ಎಷ್ಟ್ ಜಿಪನ್ ತನ್ ಮಾಡ್ತಿ.
ಬಾ ಬಾ, ನಿನ್ ಮುಂದ್ ಕುಣ್ಸೋದು ಊಟ ಮಾಡಿದ್ರೆ ನಂದು ಹೊಟ್ಟೆ ಕಡ್ದಿತ್ತು, ಬಾ ಉಣಾಕತ್ತಿ.
ಇದು ನೋಡ್ ನಮ್ ಹುಡುಗಂದ್ರ.
ಹೌದು, ಇಷ್ಟಾಗಿ ಜೀವ ಆತೈತಿ ನನಗೆ ಅಷ್ಟ ಕಾಡ್ತೀಯ, ನೀ ಎಲ್ಲರಿಗೆ ಹಂಗ ಕಾಡ್ತೀಯ?
ಎಲ್ಲಾರಿಗೂ ಕಡಕೆ ನಂಗೇನ್ ಹುಚ್ಚಿಗಿಚ್ಚ ಹಿಡ್ದೈತೆ ನಿನ್ಗಷ್ಟ ನಾ ಕಾಡೋದು.
ನೀನ್ ಸಣ್ಣ ಹುಡುಗಿನ ಹಿಂಗ್ಯಾಕ ಕಾಡುತ್ತೀರ? ಅಲ್ಲ, ನೋಡಿದವ್ರು ಏನ್ ತಿಳ್ಕೊಳಕಿಲ್ಲ.
ನೋಡಿದಾರ ಏನ್ ತಿಳ್ಕೊತಾರು? ಇಬ್ರು ಪ್ರೀತಿ ಮಾಡತಾರ ತಿಳ್ಕೊತಾರು.
ಹೋ, ನಾವು ಹುಡುಗಾಟ ಒಂದ್ ಮಾಡ್ತೀವಿ, ಹುಡುಗಾಟದಾಗ ಪ್ರೀತಿ ಒಂದ್ ಮಾಡ್ಬೇಕ ನಿನ್ ಜೋಡಿ.
ಯಾಕ ಯಾಕ್ ಮಾಡ್ಬಾರ್ದು?
ನೀನು ಕೂಡ ನನಗೆ ಮಾತಾಡಕ್ ಆಗುದಿಲ್ಲ. ಇದನ್ನೆಲ್ಲ ನಿಮ್ಮ ಅಣ್ಣನ ಜೊತೆ ಮಾತಾಡ್ಕೊಂಡ್ ಬಾ, ಮಾತಾಡ್ಕೊಂಬಂದ್ ನಾನು ಮುಂದ್ ಮಾತಾಡ, ಆಯ್ತಿಲ್ಲ?
ನಮ್ಮ ಅಣ್ಣ ನಂಗೇನ್ ಹೊಡಿತಾನ ಬಡಿತಾನ, ಅದ್ರಾಗ ಏನೈತ್ ಹೇಳ್ತಾನು.
ಹೇಳಾಕತ್ತಿ. ಈಗ ನಮ್ ತಂಗಿ ರೊಟ್ಟಿ ಪಲ್ಯ ಕಟ್ಟ ಉಂತೆ ಹೆಂಗ?
ಉಣ್ತೀನಂತ ಕೇಳ್ತಿಲ್ಲ ನೀನು, ಸ್ವಲ್ಪ ಉಣಸ್ಲಾ.
ಇದು ಉಣ್ಣೋದು ಉಣ್ಸೋದು ಏನ್ ಬೇಡ, ಸುಮ್ಮ ಮನೆಗೆ ಹೋಗಿ ಊಟ ಮಾಡ.
ಮಾತಾಡ್ ಮಗಳ ಮಾತಾಡ್, ನನಗೂ ಒಂದ್ ಟೈಮ್ ಬರ್ತೈತಿ.
ಒಟ ಒಟ ಹೋದ್ರ ಬೇಡ, ಈಗ ಹೊಕ್ಕಿ ಬಾರ್ಕೊಲ್ ತೋಳೆ ಮತ್ತ.
ಇಷ್ಟೆಲ್ಲಾ ಮಾತಾಡ್ತಿ, ನಾಳೆ ನನ್ ಕೊಳ್ಳಿ ತಾಳಿ ಕಟ್ಟಿದ್ಮೇಲೆ ಐತ್ ನಿನಗ ಅವಾಗ.
ಯಾರ ನಾನ್ ಹಿಂಗ್ ಕೊಳಿತಾ ಕೊಟ್ಟದ? ಕನಸ್ ಕಾಣಾಕತಿ, ಸ್ವಲ್ಪ ಚಂದ ಕಾಣ, ಹಗಲ್ ಗನಸ್ ಕಾಣಬೇಡ.
ನೋಡಪ್ಪ, ನಾ ಅಂತೂ ಹುಡುಗಾಟ್ ಮಾಡಂಗಿಲ್ಲ, ನನ್ ಕೊಳ್ಳಿ ತಾಳಿ ಕಟ್ಟೋದಾದ್ರ ನೀನ.
ಯಾಕರ ಗಂಟೆ ಬಿದ್ದಳೋ ಮರ ನನಗ.
ಅವಿ, ಮಾವನ್ ಮನೆಯವರು ಫೋನ್ ಮಾಡಿದ್ರು, ನಿನ್ನ ಮದುವೆ ಮಾಡ್ಕೋತಾರಂತ.
ಮದ್ವಿ ಮಾಡ್ಕೋತಾರಂತ ಮಾಡ್ಕೊಳ್ ಬಿಡಲ್ಲ.
ಅದಕ್ಕೆ ನಿನಗೊಂದು ಮಾತು ಕೇಳ್ಬೇಕು ಅನಿಸ್ತು, ಅದಕ್ಕೆ ಕೇಳಿನಿ. ನೀನು ಹೊರಗೆ ಎಲ್ಲಾರ?
ಹೊರಗೆ ಯಾರನಾರ ಪ್ರೀತಿ ಮಾಡಿದ್ನಾರ ಮದ್ವಿ ಮಾಡ್ಕೊಡ್ತೇನ?
ಅದ್ರಾಗ ಏನೈತಿ, ನಿನ್ನ ಖುಷಿನ ನನ್ನ ಖುಷಿ. ಹೊರಗೆ ಯಾರನ್ನಾರ ಪ್ರೀತಿ ಮಾಡಿದ್ರೆ ಹೇಳಲ್ಲ, ಅವ್ರ ಜೊತೆ ನಾನು ನಿನ್ನ ಮದುವೆ ಮಾಡ್ತೀನಿ.
ಮಾಡಿನ್ ಬಾಪ, ಆದ್ರ ಅವ ಪ್ರೀತಿ ಮಾಡುವಲ್ಲಾಗ್ಯಾನ.
ನಿನಗೆ ಕೇಳಾಕತ್ತೀನಿ, ಯಾರನ್ನಾರ ಪ್ರೀತಿ ಮಾಡ್ಯಾನ?
ನನಗಿನ್ನೊಂದಿನ ಟೈಮ್ ಕೊಡು, ನಾ ಏನಂತ ಹೇಳ್ತೇನೆ.
ನನ್ನ ಹತ್ರನ ಟೈಮ್ ಕೇಳಾಕತ್ತಿ ಅಂದ್ರ ನೀ ಅಂದಂಗ ಆಗಲಿ, ಆದ್ರ ನೀ ಪ್ರೀತಿ ಮಾಡೋ ಹುಡುಗ ನಾ ಅನ್ಕೊಂಡಂಗಿರ್ಬೇಕು.
ಅದೇ ಹೇಳತ್ತೇನಲ್ಲ, ಇನ್ನೊಂದಿನ ಟೈಮ್ ಕೊಡು, ನಾ ಏನಂತ ಹೇಳ್ತೇನೆ.
ನೀ ಹೇಳೋದು ಮುಂದುಳಿತ. ಯಾರನ್ನ ಪ್ರೀತಿ ಮಾಡಕತ್ತಿ?
ಅನ್ನ ನಾ ಪ್ರೀತಿ ಮಾಡತ್ತೇನ, ಆದ್ರ ಅವ ಮಾಡುವಲ್ಲಾಗ್ಯಾನ.
ಯಾರಂತ ನೀ ಹೇಳ, ನಿನ್ನ ತಕ್ಕಿದ್ರೆ ನಾ ಒಪ್ಪಿಸ್ತೀನಿ.
ಏನ್ ಬ್ಯಾಡ, ನಾ ಪ್ರೀತಿ ಮಾಡತ್ತೀನಿ, ನಾನ ಒಪ್ಪಿಸ್ತೀನಿ.
ಲಾಸ್ಟ್ ಹೇಳಾಕತ್ತೀನಿ, ನೀ ಪ್ರೀತಿ ಮಾಡೋ ಹುಡುಗ ನಾ ಅನ್ಕೊಂಡಂಗ ಇರ್ಬೇಕು.
ಹೆಂಗ ಯಾಕಿರ್ವಲ್ಲಕ್ಕ, ಒಬ್ರಿಗೊಬ್ರು ಇಷ್ಟ ಪಡಕತ್ತಿರ್ತವಲ್ಲ ಅಷ್ಟ ಸಾಕ್.
ಪ್ರೀತಿ ಮಾಡುವ, ಆದ್ರ ಹುಡುಗ ನಾ ಅನ್ಕೊಂಡಂಗನೇ ಇರ್ಬೇಕು.
ಮತ್ತ ನಮ್ಮ ಅಣ್ಣ ನನ್ ಮದ್ವಿ ಮಾಡ್ತಾನಂತ.
ಚಲೋಲ, ನಿನ್ನ ಕಾಟ್ರ ತಪ್ತದ, ಮದುವೆ ಹೋಗ್ ಮೊದಲ.
ಇಷ್ಟೆಲ್ಲ ಹೇಳತ್ತೇನ್, ಹೂವರ ಅನ್ನು.
ಹುಚ್ಚಿಗತ್ಲೆ ಮಾತಾಡಕ್ ಹೋಗ್ಬೇಡ. ನೀವೆಲ್ಲಿ ನಾವೆಲ್ಲಿ, ಸ್ವಲ್ಪ ಅರ್ಥ ಮಾಡ್ಕೊಂಡೇನ? ನನ್ನ ಆಸೆ ಕನಸ ಬಾಳ್ದವ್. ನಮ್ಮ ತಂಗಿ ಮದುವೆ ಮಾಡ್ಬೇಕು, ನಾವು ಒಂದ್ ದೊಡ್ಡ ಮನಿ ಕಟ್ಟಬೇಕು, ಮನಿ ಕಟ್ಟಿ ಆಮೇಲೆ ಮುಂದಿನ ಮುಂದೆ ಅಂತಂದ್ರಾಗ ನಿಮ್ ಜಾತಿ ಯಾವ್ದು, ನಮ್ ಜಾತಿ ಯಾವ್ದು? ಪ್ರೀತಿ ಅಂದ್ರೆ ಹುಡುಗಾಡ್ತಿದೇನಾ? ಏನೋ ಇಷ್ಟು ದಿನ ಹುಡುಗಾಟ ಮಾಡಾಕತ್ತಿ ಅಂತೇಳಿ ನಾನು ನಿನ್ ಜೊತೆ ಮಾತಾಡ್ಕೋತಾ ಇದೀನಿ. ಇಷ್ಟು ಮನ್ಸಿಗೆ ಚೋತಿ ಅಂದ್ರ ನೀ ಎದ್ರಿ ಬಂದ್ರು ಮಾತಾಡ್ಲಾರಂಗ ಆಕೈತಿ ನೋಡ.
ಒಮ್ಮೆ ನೀ ನನ್ ಕಳ್ಕೊಂಡಂದ್ರ ಸಾಯುತಕ ನಾನ್ ನಿಂಗ್ ಸಿಗಂಗಿಲ್ಲ. ಇಷ್ಟೆಲ್ಲಾ ಹೇಳತನ, ಅರ್ಥ ಮಾಡ್ಕೋರೋ.
ಎಲ್ಲ ತರದಿಂದ ಅರ್ಥ ಮಾಡ್ಕೊಂಡ ಮಾತಾಡಕತ್ತೀನಿ. ಮಾತಿನಿಂದ ಏನೂ ಪ್ರಯೋಜನ ಇಲ್ಲ, ಏನೂ ಬರೋದಿಲ್ಲ. ನಿಮ್ಮ ಅಣ್ಣ ನಿಮ್ಮ ರಿಲೇಷನ್ ಒಳಗೆ ಮದುವೆ ಮಾಡ್ಬೇಕತ್ತಾನ, ಮದುವೆಯಾಗ ಆರಾಮ.
ಹಿಂಗಂದ್ರ ನೀ ನನ್ ಪ್ರೀತಿನೂ ಮಾಡಂಗಿಲ್ಲ ಅಂದಂಗ ಆತ.
ಹ್ಮ್.
ಅಂದ್ರ ನನ್ ಮದ್ವಿನೂ ಆಗಂಗಿಲ್ಲ ನೀ.
ಏಯ್, ಪ್ರೀತಿನ ಮಾಡಲ್ಲ ಅಂದ್ರೆ ಯಾವ ಮದುವೆ ಏನೇನ?
ನಿನ್ ಮ್ಯಾಗ ಎಷ್ಟ್ ಆಸೆ ಕನಸು ಇಟ್ಕೊಂಡ್ ಕೂತಿದ್ನಲ್ಲಕೋ. ನಿನ್ ಜಾಗದಾಗ ಮತ್ ಬ್ಯಾರೆದಾರ ಯಾರು ಆಗಿದ್ರ ಇಷ್ಟೊತ್ತಿಗೆ ನನ್ ಓಡ್ಸ್ಕೊಂಡ್ ಕರ್ಕೊಂಡ್ ಹೋಗ್ತಿದ್ರು.
ಹಂಗ್ಯಾರ ನೀನು ಪ್ರೀತಿ ಮಾಡೋರಿದ್ರ ಇನ್ನ ಟೈಮ್ ಏನ್ ಮಿಂಚಿಲ್ಲ, ಅವ್ರ ಪ್ರೀತಿ ಮಾಡು, ಓಡ್ಸ್ಕೊಂಡ್ ಕರ್ಕೊಂಡು ಹೋಗ್ತಾರ. ಪ್ರೀತಿ ಅಂದ್ರೆ ಏನ್ ಹುಡುಗಾಟ ಮಾತೇನ? ಮನೆಯವ್ರು ಹೇಳ್ದಂಗೆ ಕೇಳ ಸ್ವಲ್ಪ.
ಎಷ್ಟು ಚಂದ ಹೇಳ್ತಿ, ನೀನ್ ಪ್ರೀತಿ ಮಾಡತನು ಮತ್ ಬ್ಯಾರೆದವ್ರನ್ ಪ್ರೀತಿ ಮಾಡ್ಲ್ಯಾ?
ನೀ ಏನಾರ ನಮ್ಮ ಅತ್ತಿ ಮಗಳಾಗಿದ್ದೆ ಅಂದ್ರ, ನೀ ಏನಾರ ನಮ್ಮ ಅವನ ಮಗಳಾಗಿದ್ದೆ ಅಂದ್ರ, 10 ಮಂದಿ ಎದುರು ನಿಂತ್ರು ನಿನ್ನ ಓಡ್ಸ್ಕೊಂಡು ಹೋಗಿ ನಿನ್ನ ಕೊಳ್ಳಿಗೆ ತಾಳಿ ಕಟ್ತಿದ್ದೆ. ಆದ್ರ ನೀವು ಬೇರೆ ನಾವು ಬೇರೆ, ಮುಂದಿನ ವಿಚಾರ ಮಾಡ್ಬೇಕಾಗತ್ತ. ಮನ್ಯಾಗ ವಯಸ್ಸಿನ ತಂಗಿದಲ್ಲ, ಆಕಿಂದ ವಿಚಾರ ಮಾಡ್ಬೇಕಾಗತ್ತ.
ನಿನ್ ಜೋಡಿ ಮಾತಾಡ್ರೆ ಬರೀ ಇದನ್ನ ಹೇಳಾವ್ನಿ, ನಿಮ್ ತಂಗಿ ಜೋಡಿ ಮಾತಾಡ್ತೇನ್ ನಾ.
ಏನೂ ಗೊತ್ತಿಲ್ಲ ನಮ್ಮ ತಂಗಿ, ಏನೇನೋ ತಲೆ ತುಂಬೇಡ. ಆಕಿ ತನ್ನ ಪೂರ್ತಿ ತನ್ನ ಮನ್ಯಾಗ ಇರ್ತಾಳ. ಆಕಿ ಏನ್ ಭಾಳ ಏನೋ ಹೇಳೋದು ಕೇಳೋದು ಮಾಡಕ್ ಹೋಗ್ಬೇಡ.
ನನ್ನ ತ್ರಾಸ ನನಗ್ ಗೊತ್ತೈತಿ, ನಿನಗ್ ಏನ್ ಗೊತ್ತೈತಿ?
ನಿನಗ ಪ್ರೀತಿ ಪ್ರೇಮ ಅಷ್ಟ ವಿಚಾರ ಐತಿ, ಆದ್ರ ನನಗೆ ಮನಿ ಜವಾಬ್ದಾರಿ ಐತಿ.
ಆರ್ತಿ, ಹೊರಗ್ ಬರ ಇಲ್ಲಿ.
ಯಾಕ?
ಮತ್ತ ನಮ್ಮ ಅಣ್ಣ ನನ್ ಮದ್ವಿ ಮಾಡ್ತಂತ, ನಿಮ್ಮ ಅಣ್ಣಾಗ ಒಂದ್ ಸ್ವಲ್ಪ ಹೇಳ.
ನಮ್ಮಣ್ಣ ಇಂಥವೆಲ್ಲ ಮಾತಾಡಿದ್ರ ನನ್ ಬೈತಾನ, ನಂಗೆ ಹೇಳಕ್ ಆಗಂಗಿಲ್ಲ.
ನೀನು ನಮ್ ಬಿಲಿ ತಕ ಬರ್ತೇನ, ನೀನ ನಂಗ್ ಮೋಸ ಮಾಡ್ತಿ.
ಮೋಸ ಅಲ್ಲ, ನಮ್ಮಣ್ಣ ನನ್ ಬಾಳ್ ಬೈತಾನ.
ಒಂದ್ ಕೆಲ್ಸ ಮಾಡ, ನೀ ನಮ್ಮ ಮನಿಗ್ ಬಂದ ನಾನು ನಿಮ್ಮ ಅಣ್ಣ ಪ್ರೀತಿ ಮಾಡೋದ ನಮ್ಮ ಅಣ್ಣನ್ ಮುಂದ್ ಹೇಳಲ್ಲ.
ನಮ್ಮಣ್ಣ ನಿನ್ ಜೊತೆ ಮಾತಾಡಿದ್ರನ ಬೈತಾನ, ಇನ್ ನಿಮ್ ಮನಿಗ್ ಬಂದ್ರೆ ಬಿಡ್ತಾನು? ನಂಗ ಆಗಂಗಿಲ್ವ.
ನಿಮ್ಮ ಅಣ್ಣನ್ ಮುಂದ್ ನಾ ಏನ್ ಹೇಳುದಿಲ್ಲ, ಪ್ಲೀಸ್ ನಮ್ಮ ಮನಿಗ್ ಬರ. ಬರ್ಲಿಕ್ಕ ನನ್ ಮ್ಯಾಲ ಆನಾಗಿತ್ ನೋಡು.
ಈ ಎಷ್ಟರ ಜೀವ ತಿತ್ತಿ ನಂದ.
ಏ, ನಿಂಗ್ ಗೊತ್ತಾಗಂಗಿಲ್ಲ, ಬಾರ.
ಏ ತಡಿ ತಡಿ, ಬಾಗ್ಲಾರ ಹಾಕ್ತೀನಿ.
ಏನ್ರ ಮಾಡ, ನಮ್ಮ ಅಣ್ಣನ್ ಮುಂದ್ ಹ್ಞೂ ಅನ್ನು.
ಈ ನಂಗೆ ಅಂಜಿಕೆ ಬರ್ತೈತಿ.
ಒಂದಿನ ಆಗಿ ಹೋತ, ಏನ್ ವಿಚಾರ ಮಾಡಿದೆ?
ಅವ್ ಹ್ಞೂ ಅಂತಾನ್, ನಾ ಅವನ ಮದ್ವೆ ಆಗ್ತೇನ್.
ಮಾರಿ ನೋಡಿಲ್ಲ, ಮಾತಾಡಿಲ್ಲ, ಯಾರಮ್ಮ?
ಇವ್ರನ್ನ ಹೇಳ.
ನಂದಿನಿ, ನಿನಗೇನ್ ಹೇಳಿನಿ? ಹುಡುಗ ನೀ ಅನ್ಕೊಂಡಂಗಲ್ಲ, ನಾ ಅನ್ಕೊಂಡಂಗಿರ್ಬೇಕಂತ ಏನಿಲ್ಲ.
ಹಂಗೇನಾಗೈತಿ, ಅವ ಚಲೋನದಾನಲ್ಲ.
ಮಂದಿ ಚಲೋ ಚಂದ ನೋಡಂಗಿಲ್ಲ, ಇದನ್ನ ನೋಡಿ ಮಾತಾಡ್ತಾರ. ಹುಚ್ಚುಗಿಚ್ಚ ಅದೇನ?
ಅಣ್ಣ, ನೀ ಏನ್ರ ಅನ್ನಕ್ ಹೋಗ್ಬೇಡ, ಅವ್ನ ಇಷ್ಟಪಟ್ಟಿನಿ, ಅವ್ನ ಜೋಡಿ ಮದ್ವಿ ಮಾಡಿಸ್.
ಅವಿ, ನೀವು ನಾ ಮಾತಾಡೋದು ಒಂದೇ ಸಲ. ಈಗ ನೀನ್ ತಲೆಯಾಗ ಇಟ್ಕೊಂಡಿಲ್ಲ, ಅದನ್ನ ತೆಗೆದು ಹಾಕ್ಬಿಡು. ನಿನ್ನ ಮದ್ವಿ ನನ್ನ ಬೀಗನ್ ಜೋಡ.
ನೀ ಹೇಳ್ದಂಗ್ ಕೇಳ್ಬೇಕನ್ನ? ನೀ ನನ್ ಕೊಂದ್ರು ಸರಿ, ನನ್ ಮದ್ವಿ ಅವನ್ ಜೋಡಿನ.
ನಿನ್ನ ಕುತ್ತಿಗೆ ಹೆಚ್ಚಿಗೆ ಕೊಂದ ನಿನ್ನ ಕೊರಳಿಗೆ ತಾಳಿ ನಮ್ಮ ಬೀಗನ ಕೈಲೇನೆ ಕಟ್ಟಿಸ್ತೀನಿ. ಆದ್ರೆ ನೀ ಏನ್ ತಲೆಯಾಗ ಇಟ್ಕೊಂಡಿಲ್ಲ, ಅದು ನಿನ್ನ ಕನಸಿನ ಮಾತು.
ನೀ ಏನ್ ಹೇಳಿದ್ ನನಗ? ನಿನ್ನ ಖುಷಿನ ನನ್ನ ಖುಷಿ ತಂದಿದ್ದಿಲ್ಲ, ಈಗ ಯಾಕೆ ಹಿಂಗ್ ಮಾತಾಡತ್ತದಿ?
ಅಷ್ಟು ನಿನ್ ಗೊತ್ತಿಲ್ಲನ? ಹುಡುಗ ನಾವ್ ಅನ್ಕೊಂಡಂಗಿಲ್ಲ, ನಮ್ ಜಾತಿ ಅವ ಅಲ್ಲ. ಹೆಂಗ್ ವಿಚಾರ ಮಾಡ್ತಿ?
ಅಣ್ಣ, ನಾ ಜಾತಿ ಗೀತಿ ಏನ್ ನೋಡಿಲ್ಲ, ಹುಡುಗ ನನಗ್ ಇಷ್ಟ ಆಗ್ಯಾನ, ನಂಗ ಅಷ್ಟ ಸಾಕು.
ನೀ ಹೇಳೋದು ನಾ ಏನಾರ ಕೇಳ್ಕೊತ ಕೂತ್ನಿ ಅಂದ್ರ ಮನಿ ಮರ್ಯಾದೆನ ಬೀದಿಗೆ ತರ್ತಿ.
ನಾ ಇನ್ ಯಾರ್ ಜೋಡಿಯಾರ ಓಡಿ ಹೊಂಟೇನೇನ? ನಾ ಮದ್ವೆ ಆಗ್ತೇನಿಲ್ಲ.
ಮದ್ವೆ ಆಗ್ತಿ, ಆದ್ರ ಮದ್ವಿ ಮಾಡ್ಸೋರ್ ಬೇಕಲ್ಲ.
ಅಣ್ಣ, ಅಕ್ಕಿ ಭಾಳ ಅಳತಾಳ, ಅಕ್ಕಿ ಒಂದ್ ಸ್ವಲ್ಪ ಏನಾರ ಹೇಳಲ್ಲ.
ಆಕಿ ಏನ್ ಹೇಳತ್ತಲ್ಲ ಗೊತ್ತೈತೇನವ?
ಎಲ್ಲಾ ಗೊತ್ತೈತಿ, ಅಕ್ಕಿ ಹೇಳಿದ್ರಾಗಾರ ಏನ್ ತಪ್ಪೈತಿ?
ನೀ ಇನ್ನ ಸಣ್ಣಕ್ಕಿದೆ, ನಿನಗೇನು ಗೊತ್ತಾಗೋದಿಲ್ವಾ? ಆಕಿ ಹೇಳ್ದಂಗ ನಾ ಏನಾರ ಕುಣಂದೆ ತಿಳಿ, ಸುಮ್ಮನೆ ಮನೆ ಮನೆ ತಕ ಜಗಳ ಹತ್ತಾವ.
ಅಣ್ಣ, ಅಕ್ಕಿ ಭಾಳ ನಿನ್ ಹಚ್ಕೊಂಡ್ ಪ್ರೀತಿ ಮಾಡತ್ತಾಳ ಅಣ್ಣ.
ಆಕಿ ಪ್ರೀತಿ ಮಾಡಕತ್ತ, ನಾ ಏನ್ರ ಪ್ರೀತಿ ಮಾಡಿದ್ರ ನಿಮ್ಮ ಅಣ್ಣ ನಿನ್ನ ಕಣ್ಣು ಮುಂದೆ ಇರೋದಿಲ್ಲ, ಹಂಗಾಕದ ಮುಂದೆ.
ಅಂದ್ರ ನಿನ್ ಮನಸ್ಸಿನಾಗ ಅಕ್ಕಿಗ್ ಜಾಗ ಇಲ್ಲ?
ಮನಸ್ಸು ಹೇಳ್ದಂಗೆ ಕುಣದೆ ಅಂದ್ರ ಮಂದಿ ಕೆಟ್ಟ ಆಗ್ಬೇಕಾಗತ್ತ. ಅದೇನೋ ವಿಚಾರ ಮಾಡಬೇಡ, ನಾ ಆಕಿ ತಿಳಿಸಿ ಬುದ್ಧಿ ಹೇಳ್ತೀನಿ, ತಿಳ್ಕೊತಾಳ.
ಏನ್ ಮಾಡ್ತೀನಿ ನೋಡಣ್ಣ, ಆದ್ರ ಒಂದ್ ಹುಡುಗಿ ಶಾಪ್ ನಿನಗ್ ತಟ್ಟಬಾರ್ದು.
ಆಕಿನ ಶಾಪ್ ತಟ್ಟಾಕ ಆಕಿ ನಾ ಮೋಸ ಗೀಸ್ ಮಾಡೀನೇನವ? ಏನಾಗಲ್ಲ ಬಾ.
ನಿಮ್ ತಂಗಿಗೆ ಇದ ಕಲ್ಸೇನ? ಯಾಕೆ ನಮ್ ತಂಗಿ ತಲೆ ತುಂಬಾಕತ್ತಾಳಕಿ?
ಏನ್ ಹೇಳಕತ್ತಾರವ ಅವರು?
ಅಣ್ಣ, ನಾನು ಒಲ್ ಒಲ್ ಅಂದ್ರೂ ಅವ್ರ ಮನೆಗೆ ಆಕಿನ ಕರ್ಕೊಂಡ್ ಹೋಗ್ಯ.
ನಿಮ್ಮ ಅಣ್ಣ ತಂಗಿದ ಏನ್ ಗುಟ್ಟೈತಿ ನನಗೆ ಗೊತ್ತಿಲ್ಲ, ಆದ್ರೆ ನೀವಿಬ್ರು ನಮ್ಮ ತಂಗಿ ಸಂಚಾರ ಮಾಡಕ್ ಹೋಗ್ಬೇಡ್ರೆ.
ಹೊತ್ತು ಹೊಂಟ್ರ ಹೊತ್ತು ಮುಳುಗಿದ್ರ ಆಕಿನ ನಮ್ಮ ಮನೆ ಕಡೆ ಬರ್ತಾಳ, ನಮಗೆ ಜೀವ ತಿಂತಾಳ. ನಾವು ಮಾತಾಡ್ಸ್ಲಿಕ್ಕಂದ್ರೂ ಮಾತಾಡ್ತಾಳ. ಮೊದಲ ನಿಮ್ಮ ತಂಗಿ ಹೇಳ್ರಿ. ಸುಮ್ಮನೆ ನನಗ ನಮ್ಮ ತಂಗಿ ಯಾಕಂತೀರಿ ನೀವು? ಮನಿ ತಕ ಬಂದ್ ಈಕಿನ ಕರ್ಕೊಂಡು ಹೋಗ್ಯಾಳತ್ತ, ಆಕಿ ಹೋಗ್ಯಾಳ. ಈಕಿಂದ್ರ ಏನ್ ತಪ್ಪೈತ್ರಿ?
ಆಕಿಗೆ ಬುದ್ಧಿ ಹೇಳಿನಿ, ಆಕಿ ನಿಮ್ ಸಂಚಾರಕ್ಕೆ ಬರುದಿಲ್ಲ, ಆದ್ರೆ ನೀವು ಆಕಿ ಸಂಚಾರಕ್ಕೆ ಹೋಗ್ಬೇಡ್ರಿ.
ಆದ್ರ ಆಕಿ ನಮ್ಮ ಅಣ್ಣನ್ ಬಾಳ್ ಹಚ್ಕೊಂಡ್ ಪ್ರೀತಿ ಮಾಡತ್ತಾಳ್ರಿ.
ಆಕಿಗೆ ಬುದ್ಧಿ ಇರ್ಲಾರ್ದಕ್ಕೆ ಆಕಿ ಏನ್ ಬೇಕಾದ್ ಮಾಡ್ತಾಳ, ಆಕಿಗೆ ನೀ ತಲೆ ತುಂಬಾಕತ್ತೇನ?
ನನ್ನ ಮುಂದೆ ನಮ್ಮ ತಂಗಿ ಕೈ ಮಾಡಿ ಮಾತಾಡೋದು ನಂಗೆ ಚಲೋ ಅನ್ಸೋಲ್ರಿ. ಮೊದಲ ನಿಮ್ಮ ತಂಗಿ ಬುದ್ಧಿ ಹೇಳ್ರಿ. ನಮ್ಮ ಮನಿ ತಕ ಬಂದು ಸುಮ್ಮನೆ ಕಿರಿಕಿರಿ ಹಚ್ಚೋದು, ಈಗ ಮಾತು ನಮ್ಮ ಮ್ಯಾಗ ಹಾಕೋದು. ನಾವೇ ನಿಮ್ಮ ತಂಗಿ ಹೊಸಾಬರಿಗೆ ಹೋಗಿಲ್ಲ, ನಾವೇನೂ ಮಾತಾಡಿಲ್ಲ. ಸುಮ್ಮನೆ ನಮ್ಮ ತಂಗಿ ಹಂಗೆ ಮಾತಾಡಕ್ ಹೋಗ್ಬೇಡ್ರಿ ನೀವು.
ನಿಂದ ಏನೂ ಕಾರ್ಬಾರ್ ಇಲ್ಲ ಅಂತ ನಾವು ಗಪ್ಪದಿವಿ, ಆದ್ರೆ ಇನ್ನು ಮುಂದೆ ನೀವು ಹುಷಾರ್ದಾಗಿರು, ಯಾಕಂದ್ರೆ ಆಕಿದ ನಾವು ಮದುವೆ ಮಾಡಾಕತ್ತೀವಿ.
ಅಲ್ವಾ, ಆಕಿ ಕರ್ಲತ್ತ ನೀ ಯಾಕೆ ಅವ್ರ ಮನಿಗೆ ಹೋಗ್ಬೇಕು? ಗೊತ್ತಾಗಲ್ಲ ನಿಂಗ?
ಅಣ್ಣ, ಆಕಿ ಬಾಳ್ ಅಳಾಕತ್ಲ, ಅದಕ್ಕ ಈಗ ಹೋದ್ನಿ. ಆಕಿ ಹಿಂಗ್ ಮಾಡ್ತಾ ಅಂತೇಳಿ ನನಗೇನ್ ಗೊತ್ತು?
ಆಕಿಂದ ಏನ ಮದ್ವಿ ಮಾಡ್ತಾರತ್ತ, ಮದ್ವಿ ಮಾಡ್ಲಿ. ಈನ ಹುಡುಗಾಟ ಒಳಗೆ ಪ್ರೀತಿ ಪ್ರೀತಿ ಅನ್ನಕತ್ತಾಳ, ಕೊಳ್ಳಾಗ ತಾಳಿ ಬಿದ್ದ ಮ್ಯಾಗ ಎಲ್ಲ ಗಪ್ಪಾಕಳ. ಆದ್ರ ಆಕಿಗೆ ನೀನು ರಂಸೋದು ಮಾಡಕ್ ಹೋಗ್ಬೇಡ ಏನ?
ನಿಂಗ್ ಇಷ್ಟ್ ಬೇಯತ್ತಾರ ಅಂದ್ರ ನಾ ಯಾಕ್ ಆಕಿಗ್ ರಂಬಸ್ಲಿ? ಅಣ್ಣ, ನೀ ಹೇಳ್ದಂಗ ಕೇಳ್ತಾನ.
ನಾ ಹೇಳ್ದಂಗೆ ಕೇಳೋದು ತಟ್ಟಿರ್ಲಿ, ಮಂದಿ ಸುಮಾರು ಐತಿ ನೋಡಿ ಹೆಂಗೆ ಹೆಂಗೆ ಮಾತಾಡ್ತಾರ. ಬಾ.
ನಿಮ್ಮ ಅಣ್ಣಗೆ ಇನ್ನೂ ಒಂದ್ ಚಾನ್ಸ್ ಕೊಡ್ತೀನಿ, ನನ್ ಕರ್ಕೊಂಡೋಗಂತ ಹೇಳ.
ನಂದಿನಿ, ನಿಮ್ಮ ಅಣ್ಣ ಬಾಯಿಗೆ ಬಂದಂಗೆಲ್ಲ ಬೇದನ್. ನಿಮ್ಮ ಅಣ್ಣ ಯಾರನ್ನ ಹೇಳ್ತಾರ ಅವ್ರಿಗೆ ಮದ್ವೆ ಆಗ.
ನಿಮ್ಮ ಅಣ್ಣನ ಮದುವೆ ಆಗಿ ಚಂದಂಗ ಇರ್ಬೇಕನ್ನೋದ ನನ್ ಕನಸಿತ್ತು. ಆದ್ರ ಅದೇನ್ ಈ ಜಲಮ್ದಾಗ ಸಾಧ್ಯ ಆಗ್ಲಿಲ್ಲ.
ನೀ ಈಗ ಯಾರ ಜೊತೆ ಮದ್ವೆ ಆಗತ್ತಿಲ್ಲ ಅವ್ರ ಜೊತೆ ಚಂದಿರ್, ನನ್ ಜೊತೆ ಮಾತಾಡಕ್ ಹೋಗ್ಬೇಡ.
ಹೇಳಾಕ ಕೇಳಾಕ ಟೈಮ್ ಇಲ್ಲ, ಉಟ್ಟು ಬಟ್ಟಿ ಮ್ಯಾಗ ನಿಂದು ಹಾಕಿದು ಮದ್ವಿ.
ಮಾವ, ಒಮ್ಮಿಂದೊಮ್ಮೆ ಹಿಂಗ್ ನಿರ್ಧಾರ ಮಾಡಿದ್ರ ನಾ ಏನ್ ತಿಳ್ಕೊಬೇಕು?
ಗೊತ್ತಿಲ್ಲೇನು ನಿಂಗ? ನಿಂದು ಹಾಕಿದು ಮದ್ವಿ ಮಾಡ್ತೀವತ್ತ ಬಾಳ ದಿವಸ ಹಿಂದೆ ಮಾತಾಡಿವಿಲ್ಲ.
ಅದು ಗೊತ್ತ ಮಾವ, ಮತ್ತಿಟ್ಟು ಅವಸರ ಅವಸರ ಯಾಕ?
ಕೆಲವೊಂದು ನಿರ್ಧಾರಗಳು ಕೈ ಮೀರಿ ತಗೋಬೇಕಾಕೈತಿ, ನಿನಗೇನು ತಿಳಿಯಂಗಿಲ್ಲ, ಸುಮ್ಮನೆ ಹೇಳ್ದಂಗ ಮಾಡ.
ಆಯ್ತ್ ಮಾವ, ನೀ ಅಂದಂಗ ಆಗೋಲ್ಯಾಕ.
ಆಯ್ತು, ಇವತ್ತ ಈ ಸದ್ದ ನನ್ನ ಕಣ್ ಮುಂದನ ನನ್ನ ತಂಗಿ ನೀ ತಾಳಿ ಕಟ್ಬೇಕ. ನಂದಿನಿ ಬಾರ್ವಾ ಇಲ್ಲಿ.
ಅಣ್ಣ, ನನ್ ಮಾತ್ ಕೇಳಲ್ಲ ನೀನ?
ನಿನ್ನ ಮಾತು ಕೇಳಿದ್ರೆ ಏನು ಪ್ರಯೋಜನ ಇಲ್ಲ. ಸುಮ್ಮ ತಯಾರಾಗ, ಮಠದಾಗ ಮದುವೆ ಐತಿ.
ಮಾವ, ಆಕಿ ಮದುವೆ ಆಗೋದು ಇಷ್ಟ ಇದಲ್ಲಿ ಕೇಳು.
ಈಕಿಗೆ ಇಷ್ಟ ಇಲ್ಲ ಅಂದ್ರು ಮುಂದೆ ನಿಂತ ಮದ್ವಿ ನಾ ಮಾಡ್ತೀನಿ.
ಓಂ ಚಂದ್ರ ಬಲಂತು ದೇವ, ವಿದ್ಯಾ ಬಲಂತು ದೇವ, ನಾಮ ಬಲಂತು ದೇವ, ಓಂಕಾರ ಬಲಂತು ದೇವ, ಜಯ ಜಯ ನಂ ಪಾರ್ವತೇಶ್ವರ ಮಹಾದೇವ. ಅಕ್ಷತ ಹೋಗಿರಪ್ಪ.
ಅಣ್ಣ, ಮನೆಗೆ ಯಾಕೆ ಊಟಕ್ ಬಂದಿಲ್ಲ?
ಹಸುನಾಗಲ್ದುವ. ಏನೋ ಇಷ್ಟು ದಿನ ಹುಡುಗಾಟ ಮಾಡ್ಕೋತ ಹುಡುಗಿ ಅದಾತ್ ನಾ ಮಾಡಿದ್ವಿ. ಆಕೆ ಏನು ಇನ್ನೊಬ್ಬರು ಮದುವೆ ಆದ್ಲಲ್ಲ, ಒಂಥರ ಅನಿಸ್ಬಿಡತೈತಿ.
ಈಗ ವಿಚಾರ ಮಾಡಿದ್ರೆ ಏನ್ ಉಪಯೋಗ ಅಣ್ಣ? ಆಕಿದೀಗ ಮದುವೆಗಿತ್ತು.
ಇಷ್ಟು ದಿನ ನನಗೂ ಏನೂ ಅನ್ಸಿದ್ದಿಲ್ಲ. ಆದ್ರ ಆಕೆ ಇನ್ನೊಬ್ಬನ ಏನ್ ಕಾರಣ ಒಂಥರ ಜೀವ ಹಿಂಡ್ದಂಗ ಆತದ. ಎಷ್ಟು ತಿಳಿಸಿ ಹೇಳಿದ್ಲು, ಎಷ್ಟು ಹಚ್ಕೊಂಡಿದ್ಲು. ಅಂಥ ಹುಡುಗಿಗೆ ನಾ ಏನು ಹೇಳಾರ ಕೇಳಾರ ಸುಮ್ ಕೂತ್ನಿಲ್ಲ, ಒಂಥರ ಅನ್ಸಾತೈತಿವ.
ಅಕ್ಕಿ ಮೇಲೆ ಅಷ್ಟ್ ಮನಸ್ಸಿತ್ತಂದ್ರ ನೀನ್ ಅಕ್ಕಿನ ಮದ್ವೆ ಆಗ್ಬೇಕಿತ್ತು. ಈ ಅವಾಗ ನೋಡಿದ್ರ ನೀ ನಮ್ಮನ ಬೇದಿ.
ಆ ಹೊತ್ನೆ ನನ್ನ ತಲ್ಯಾಗ ನಿನ್ನ ವಿಚಾರ ಮನಿ ವಿಚಾರ ಅಷ್ಟೇ ಐತೆ. ಈಕಿನ ಮದುವೆ ಆಗ್ಬೇಕು, ಈಕಿನ ಕರ್ಕೊಂಡು ತಿರುಗ್ಬೇಕಂತ ಏನು ಬರಲಿಲ್ಲ. ಆದ್ರೆ ಈಕಿ ಹೋಗೋ ಹೊತ್ನ್ಯಾಗ ಲಾಸ್ಟ್ ನಿನಗೊಂದು ಮಾತು ಕೇಳ್ತೀನಿ, ಒಂದು ಮಾತು ಅಂದು ಹೋದ್ಲಲ್ಲ, ಅದ ಮನ್ಸಿಗೆ ಹತ್ತೈತಿ. ಇರ್ಲಿ ಬಿಡು, ಹುಚ್ಚುಡಿಗೆ ಅಲ್ಲಾರ ಚಂದಿರ್ಲಿ.
ಅಕ್ಕಿ ಚಂದ ಇರ್ತಾಳು, ಫಸ್ಟ್ ನೀ ಚಂದ ಇರ್ ಬಾ, ಬಾ ಊಟ ಮಾಡ್ ಬಾ.
ನನಗೇನು ಹಸುಲ್ವಾ, ನೀವು ಹೋಗಿ ಮನಿಗೆ.
ಈಗ ಬರ್ತೀಲ್ಲ ಅಣ್ಣ?
ನಾ ಬರ್ದಲ್ಲ ಹೋಗುವ.
ನಾ ಏನ್ ನಿಂಗ ಮದ್ವೆ ಆಗಂತ ಏನ್ ಹೇಳಾಕ್ ಬಂದಿಲ್ಲ. ನನ್ ಮದ್ವೆ ಆಗೈತಿ, ನಾ ಹೋಗ್ಕೇನು, ನೀ ಚಂದಂಗಿರ್.
ಇಷ್ಟು ದಿನ ಹುಡುಗಾಟ ಮಾಡ್ತಿದ್ದಿ, ಏನು ಅನಿಸ್ಲಿಲ್ಲ. ಆದ್ರ ನಿನ್ನ ಕೊಳ್ಳಾಗ ಇನ್ನೊಬ್ಬ ಕಟ್ಟಿದ ತಾಳಿ ನೋಡಕತ್ರ ನನ್ನ ಕೈಯಾರೆ ನಾನೇ ಕಳ್ಕೊಂಡೆ ಅಂತ ಅನ್ಸಾಕತೈತಿ. ನನ್ನ ಕಡೆ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸ್ಬಿಡ. ಚಂದಿರ.
ಚಂದ ಇರ್ಬೇಕಲ್ಲ, ಚಂದ ಇರ್ಲಿಕ್ಕ ಹೆಂಗ್ ನಡೀತದ?
ನಿನ್ನ ಮುಖದಾಗೇನೋ ನಗು ತುಂಬೈತಿ, ಆದ್ರ ಕಣ್ಣಾಗ ಕಣ್ಣೀರ ತುಂಬ್ಯಾವಲ್ಲ. ಗಟ್ಟಿ ಧೈರ್ಯ ಮಾಡಿ ಹೋಗು. ಬಂದಾಗೊಮ್ಮೆ ಹೋದಾಗೊಮ್ಮೆ ಭೇಟಿಯಾಗೋಣ, ಅಷ್ಟು ಸಾಕು.
ಭೇಟಿಯಾಗ ಏನ್ ಪ್ರಯೋಜನ ಐತಿ? ಎಷ್ಟ್ ಕಷ್ಟಪಟ್ರು ನೀ ನಂಗ್ ಸಿಗ್ಲೇ ಇಲ್ಲಲ್ಲ.
ನಾ ಸಿಗ್ಲಾರ್ದ ನಿಂಗೆ ಚಲೋ ಆತಲ್ಲ. ನಿಮ್ಮ ಅಣ್ಣನ ಮಾತು ಕೇಳ್ದಂಗೂ ಆತು, ನಿಮ್ಮ ಮಾವನ ಜೋಡಿ ಮದುವೆ ಆದಂಗೂ ಆತು, ಈ ಕಡೆ ನನ್ನ ನಿನ್ನ ನಡ್ಬರ್ಕ ಕೆಟ್ಟಸ್ತನ ಬರ್ಲಾರಂಗೂ ಆತು. ಏನು ಹಾಕದ, ಗಟ್ಟಿಯಾಗಿ ಹೊಂದ್ಕೊಂಡು ಬಾಳೆ ಮಾಡ.
ಹೊಂಟೀನಿ, ಹೋಗುವಾಗ ಏನು ಹೇಳಲ್ಲನ?
ಚಂದ ಇರು ಅನ್ನೋದು ಬಿಟ್ಟ ಮತ್ತೇನು ಬರ್ತದ ನನ್ನ ಬಾಯಾಗ? ಏನರ ಆಗಲಿ, ಚಂದ ಇರು ಅಷ್ಟು ಸಾಕು.
ಅಷ್ಟನ, ಮತ್ತೇನಿಲ್ಲ?
ಇಲ್ಲಿ ನೋಡಿ, ಭಾಳ ಮಾತಾಡೋದೈತಿ. ಒಂದು ಅರಗಳಿಗೆ ನನಗೆ ಟೈಮ್ ಕೊಡ್ತೀಯ?
ನಿನ್ ಸಲುವಾಗಿ ಸಂಜೆ ತನಕ ಕಾಯ್ತೇನ್ ನಾ. ಏನೋ ಮಾತಾಡ್ಬೇಕಂತೆ ಕರ್ಕೊಂಬಂದೆ, ಏನ್ ಮಾತಾಡವ?
ಯಾಕೆ ನಿನ್ನ ಕೈ ಹಿಡಿಲಿಲ್ಲ, ಯಾಕೆ ನೀ ಹೇಳ್ದಂಗೆ ಕೇಳಿದಂತ ಈಗ ಅನ್ಸಾಕತೈತಿ. ಇಷ್ಟು ದಿನ ಏನೂ ಗೊತ್ತಿದ್ದಿದ್ದಿಲ್ಲ, ಇದೊಂಥರ ಹುಡುಗಾಟದ ಪ್ರೀತಿ ಅಂತ ತಿಳ್ಕೊಂಡಿದ್ದೆ. ಆದ್ರೆ ನೀನು ಕೊಳ್ಳ ಕರಿಮಣಿ ಬಿದ್ದ ಮ್ಯಾಗ ನನ್ನ ಪ್ರೀತಿ ನಾನೇ ಕಳ್ಕೊಂಡೆ ಅಂತ ಅನ್ಸಾಕತ್ತೆ. ಮುಂದಿನ ಜನ್ಮದಾದ್ರೆ ಗಂಡ ಹೆಂಡತಿ ಆಗೋಣ, ನಂಗೆ ಕ್ಷಮಿಸ್ತೀಯ?
ಕೈಗ್ ಬಂತುತ್ತ ಬಾಯಿ ಬರ್ಲಾರ್ದಂಗ್ ಮಾಡ್ಕೊಂಡಲ್ಲೋ, ಏನ್ ಮಾತಾಡ್ಯಾರ ಏನ್ ಪ್ರಯೋಜನ ಐತಿ?
ಹಿಂಗೆ ಕಣ್ಣೀರು ಹಾಕಿದ್ರ ನಾನು ನಿನ್ನ ಕಣ್ಣು ಮುಂದೆ ಸಾಯ್ಬೇಕಾಗತ್ತಾ?
ಸಾಯಿದ್ ಮಾತಾಡ್ಬೇಡ್ಲೆ, ನೀ ನನ್ ಕಣ್ ಮುಂದ್ ಚಂದಂಗಿರ್ಬೇಕು.
ನೀ ಹೋದ ಮನ್ಯಾಗ ಚಂದ ಇರ್ತೀನಿ ಅಂದ್ರ ನಾ ಹುಟ್ಟಿದೂರ ನಾ ಚಂದ ಇರ್ತೀನಿ. ಹೋಗಿ ಬಾರ, ಅಲ್ಲಿ ನನ್ನ ನೆನಪು ತೆಗೆದ ಅಳಬೇಡ. ಏನು
ನಾ ಹೋದ್ರ ಹೊಳ್ಳಿ ಬರಂಗಿಲ್ಲ. ಹೋಗೋ ಹೊತ್ನ್ಯಾಗ ಏನು ಹೇಳುದಿಲ್ಲೇನೋ?
ಹೋಗುವತ್ನ್ಯಾಗ ಏನು ಹೇಳಾಕ ಕೇಳಾಕ ಮನಸ್ಸಿಲ್ಲ, ಆದ್ರ ನನ್ನ ನಿನ್ನ ಪ್ರೀತಿ ಕುಣಕ ಒಂದ ಒಂದು ನೆನಪೈತಿ.
ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ,
ಮರೆತ ಬರಬ್ಯಾಡ ನೀ ಹೊಳ್ಳಿ,
ಕಟ್ಟಿದಿ ತಾಳಿ ನೋಡಬ್ಯಾಡ ಹೊಳ್ಳಿ,
ಮರಿಬೇಕ ಹಿಂದಿನ ಚಾಳಿ.
ಅಳಬ್ಯಾಡ ಏ ಮಳ್ಳಿ.
ಮರತ ನಡೆದಿಲ್ಲ ನಿನ್ನ ಹಳ್ಳಿ, ಗೆಳೆಯ ಬರತೇನ ನಾ ಹೊಳ್ಳಿ, ನಾನಿನ್ನಾಗಲಿ ಇರಲೆಂಗ ಬಾಳಿ, ಹರಿತೇನ ನಾ ಕೊಳ್ಳನ ತಾಳಿ. ಬರತೇನ.
ಪ್ರೀತಿ ಹೆಂಗೆ ಹುಟ್ಟುತ್ತಾವ ಅನ್ನೋದು ಗೊತ್ತಾಗಲ್ಲ, ಹೆಂಗೆ ಸಾಯ್ತಾವ ಅನ್ನೋದು ಗೊತ್ತಾಗಲ್ಲ. ಹುಟ್ಟಿದ ಪ್ರೀತಿನ ಸಾಯಿ ಹೊಡೆದೇವು ಅಂದ್ರೆ ಮನುಷ್ಯನ ಮತ್ತೊಮ್ಮೆ ಹುಟ್ಟಿ ಬಂದಂಗೆ ಆಗ್ತದ. ಇಲ್ಲಿ ಒಂದು ಕಡೆ ಪ್ರೀತಿ ಹುಟ್ಟ್ಯದ, ಇನ್ನೊಂದು ಕಡೆ ಜಾತಿ ಶೇರಿತನ ಸಂಬಂಧ ಸತ್ತು ಹೋಗ್ಯದ. ಹಿಂಗರಿ ಒಬ್ಬೊಬ್ಬರ ಜೀವನದಾಗ ಒಂದೊಂದು ಥರ ಪ್ರೀತಿ ಹುಡ್ತಿರ್ತಾವೆ, ಒಂದೊಂದು ಥರ ಪ್ರೀತಿ ಸಾಯ್ತಿರ್ತಾವೆ. ಒಬ್ಬೊಬ್ಬರಿಗೆ ಕೂಡು ಯೋಗ ಇರ್ತದ, ಒಬ್ಬೊಬ್ಬರಿಗೆ ಕೂಡು ಯೋಗನ ಇರೋದಿಲ್ಲ. ಕೂಡಿ ಬಾಳ್ಬೇಕಂತ ಆಸೆ ಇದ್ದರೂ ಆದ್ರೆ ದೈವದ ಮಂದಿ ಬದುಕಾಕ ಬಿಡೋದಿಲ್ಲ. ಇದೇ ಪ್ರೀತಿ. ಪ್ರೀತಿ ಇನ್ನ ಭಾಳ ವಿಚಿತ್ರ ಅದ, ಇನ್ನ ಭಾಳ ವಿಚಿತ್ರ ಅದ.
ನಿನ್ನ ಬಿಟ್ಟ ನಾ ಹೋದರ ಗೆಳೆಯ ಸಾಯತೇನ ನಕ್ಕಿ, ನಿನ್ನ ಬಿಟ್ಟ ನಾ ಹೋದರ ಗೆಳೆಯ ಸಾಯತೇನ ನಕ್ಕಿ. ಹೆಂಗಾರ ಊರ ಬಿಟ್ಟು ಹೋಗಲಂತ ಹಾಕ್ಯಾರ ಉಡಿಯಕ್ಕಿ, ಹೆಂಗಾರ ಊರ ಬಿಟ್ಟು ಹೋಗಲಂತ ಹಾಕ್ಯಾರ ಉಡಿಯಕ್ಕಿ.